ಅಧಿಕಾರ ಹಂಚಿಕೆಯ ಚರ್ಚೆ ಮಧ್ಯೆ ಸ್ವಾಮೀಜಿ ಮತ್ತೊಂದು ಬಾಂಬ್ ಸಿಡಿಸಿದ್ದಾರೆ. ಸಚಿವ ಎಚ್ ಕೆ ಪಾಟೀಲರಿಗೆ ಮುಖ್ಯಮಂತ್ರಿ ಯೋಗ ಕೂಡಿ ಬರಲಿ, ಭೂಮಿ ಗುರುಪೀಠ ಮಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಈ ರೀತಿ ಹೇಳಿಕೆ ಕೊಟ್ಟಿರೋದು. ಸಚಿವ ಎಚ್ ಕೆ ಪಾಟೀಲರಿಗೆ ಮುಖ್ಯಮಂತ್ರಿ ಯೋಗ ಕೂಡಿ ಬರ್ಲಿ ಅಂತ ಹೇಳಿದ್ದಾರೆ. ಗದಗದಲ್ಲಿ ನಡೆದ ಸಿದ್ದರಾಮೇಶ್ವರ ಕಾರ್ಯಕ್ರಮದಲ್ಲಿ ಈ ರೀತಿ ಮಾತಾಡಿದ್ದಾರೆ. ಎಚ್ ಕೆ ಪಾಟೀಲ್ 2-3 ಬಾರಿ ಸಿಎಂ ಆಗಿರ್ತಾ ಇದ್ರು. ಎಸ್.ಎಂ ಕೃಷ್ಣ ಆದ್ಮೇಲೆ ಸಿಎಂಗಾಗಿ ಹೆಸರು ಬಂದಿದ್ದೇ ಪಾಟೀಲರದ್ದು. ಸಚಿವ ಎಚ್ ಕೆ ಪಾಟೀಲರಿಗೆ ಸಿಎಂ ಯೋಗ ಇತ್ತು ಅಂತ ಸ್ವಾಮೀಜಿ ಹೇಳಿದ್ದಾರೆ. ತಡವಾದ್ರೂ ಎಚ್ ಕೆ ಪಾಟೀಲರಿಗೆ ಸಿಎಂ ಯೋಗ ಬಂದೇ ಬರುತ್ತೆ. ಸಿಎಂ ಕುರ್ಚಿ ಫೈಟ್ ನಡುವೆಯೇ ಪಾಟೀಲ್ ಅವರ ಹೆಸರನ್ನ ಹರಿಬಿಟ್ಟಿದ್ದಾರೆ ಸ್ವಾಮೀಜಿ.
ನಮ್ಮ ಜೊತೆಗೆ ಇಷ್ಟೊತ್ತಿಗೆ 2-3 ಬಾರಿ ಮುಖ್ಯಮಂತ್ರಿಗಳಾಗಿ ಸಾಹೇಬ್ರು ಇರ್ತಾ ಇದ್ರು. ಎಸ್.ಎಂ. ಕೃಷ್ಣ ಸರ್ಕಾರ ಆದಮೇಲೆ ಮುಖ್ಯಮಂತ್ರಿಗಳ ಹೆಸರು ಬಂದದ್ದು ಯಾವುದಪ್ಪ ಅಂತಂತಂದ್ರೆ ಎಸ್.ಎಂ. ಸಾಹೇಬ್ರದ್ದೇ. ಒಂದಿಷ್ಟು ಯೋಗ ತಡವಾಗಿ ಬರಬಹುದೇನಂತಹ ಅಪೇಕ್ಷೆಯನ್ನ ಎಚ್.ಕೆ. ಪಾಟೀಲ್ ಅವರಲ್ಲಿ ಜೊತೆಯಲ್ಲಿ ಇಟ್ಕೊಂಡು ತಿಳಿಸ್ತಾ, ಎಚ್.ಕೆ. ಪಾಟೀಲ್ ಅವರಲ್ಲಿ, ಬಿ.ಆರ್. ಪಾಟೀಲ್ ಅವರಲ್ಲಿ ನಮ್ಮ ಜೊತೆಗೆ ಇಷ್ಟೊತ್ತಿಗೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಗಿರೀಶ್. ಗಿರೀಶ್, ಸಚಿವ ಎಚ್ ಕೆ ಪಾಟೀಲರು ಮುಖ್ಯಮಂತ್ರಿ ಯೋಗವನ್ನ ಹೊಂದಿದ್ದಾರೆ, ಅವರು ಮುಂದೆ ಆದ್ರೂ ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಹೇಳಿದ್ರು. ಯಾವ ಸಂದರ್ಭದಲ್ಲಿ ಹೇಳಿದ್ರು? ಎಚ್ ಕೆ ಪಾಟೀಲ್ ಅವರ ರಿಯಾಕ್ಷನ್ ಯಾವ ರೀತಿಯಾಗಿತ್ತಾಗ ಅಂತ?
ಎಸ್ ಪ್ರಗತಿ, ಗದಗ್ನ ತೋಂಟದಾರ್ಯ ಕಲ್ಯಾಣ ಮಂಟಪದಲ್ಲಿ ಸಿದ್ದರಾಮೇಶ್ವರ ಜಯಂತಿಯನ್ನ ಆಚರಿಸ್ತಾ ಇದ್ರು. ಈ ಸಂದರ್ಭದಲ್ಲಿ ಎಚ್ ಕೆ ಪಾಟೀಲ್ರು ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಚಿತ್ರದುರ್ಗ ಬೋವಿ ಗುರುಪೀಠದ ಸಂಸ್ಥಾನ ಮಠದ ಇಮ್ಮಡಿ ಸಿದ್ದರಾಮೇಶ್ವರ ಶ್ರೀಗಳು ಸಚಿವರನ್ನ ಸ್ವಾಗತ ಮಾಡುವಂತ ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ನೀಡ್ತಾರೆ. ಅಂದ್ರೆ ಈ ಹಿಂದೆ ಎಚ್ ಕೆ ಪಾಟೀಲ್ರ ಹೆಸರು ಕೇಳಿ ಬಂದಾಗ ಕಾರ್ಯಕರ್ತರಿಗೆ ಖಡಕ್ಕಾಗಿ ಸೂಚನೆಯನ್ನ ಕೊಟ್ಟಿದ್ರು, ಯಾವುದೇ ರೀತಿ ಗೊಂದಲವನ್ನ ವಾತಾವರಣವನ್ನ ನಿರ್ಮಾಣ ಮಾಡಬೇಡ್ರಿ ಅನ್ನೋ ಕಾರಣಕ್ಕೆ ಕ್ಷೇತ್ರದಲ್ಲಿ ಗದಗ ಜಿಲ್ಲೆಯಲ್ಲಿ ಈ ರೀತಿಯ ಮಾತುಗಳು ಅವರ ಅಭಿಮಾನಿಗಳು ಇತ್ತೀಚೆಗೆ ಹೇಳ್ತಾ ಇಲ್ಲ. ಆದ್ರೆ ಸ್ವಾಮೀಜಿಗಳು ಬೇರೆ ಬೇರೆ ಅಂದ್ರೆ ಪ್ರಸನ್ನಾನಂದ ಪುರಿ ಸ್ವಾಮೀಜಿಗಳು ಸತೀಶ್ ಜಾರಕಿಹೊಳಿ ಅವರ ಪರವಾಗಿ ಹೇಳಿಕೆಯನ್ನ ನೀಡಿದ್ರು. ಸಿದ್ದರಬೆಟ್ಟದ ಸ್ವಾಮಿಗಳು ಪರಮೇಶ್ವರ್ ಅವರ ಪರವಾಗಿ ಹೇಳಿದ್ರು. ಪಂಚಮಸಾಲಿ ಪೀಠದ ಬಸವ ಜಯ ಮೃತ್ಯುಂಜಯ ಸ್ವಾಮಿಗಳು ಲಿಂಗಾಯತರು ಸಿಎಂ ಆಗ್ಲಿ, ಮುಂದಿನ ಸಿಎಂ ಅಂತ ಹೇಳಿ ಹೇಳಿಕೆಯನ್ನ ನೀಡಿದ್ರು. ಆದ್ರೆ ಈಗ ಭೋವಿ ಮಠದ ಸ್ವಾಮಿಗಳು ಸಿದ್ದರಾಮ ಶ್ರೀಗಳು ಬಹಿರಂಗವಾಗಿ ವೇದಿಕೆಯಲ್ಲಿ ಮುಂದಿನ ಸಿಎಂ ಅಂದ್ರೆ ಮುಂದಿನ ದಿನಗಳಲ್ಲಿ ಸಚಿವ ಎಚ್ ಕೆ ಪಾಟೀಲ್ರು ಸಿಎಂ ಆಗ್ಬೇಕು ಅನ್ನೋ ಆಸೆಯನ್ನ ಜೊತೆಗೆ ಆಶೀರ್ವಾದದ ರೂಪದಲ್ಲಿ ಅವರ ಸ್ವಾಗತವನ್ನ ಕೋರುವಂತಹ ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ನೀಡಿದ್ದು ಹೊಸ ಚರ್ಚೆಗೆ, ಅಂದ್ರೆ ಈವರೆಗೆ ಸ್ಥಗಿತವಾಗಿದ್ದಂತಹ ಅಂದ್ರೆ ಎಚ್ ಕೆ ಪಾಟೀಲ್ರ ಹೆಸರು ಅಷ್ಟಾಗಿ ಕೇಳಿ ಬರ್ತಾ ಇಲ್ಲ, ಹೊಸ ಒಂದು ಹೇಳಿಕೆಯನ್ನು ಹೊಸ ಹೆಸರನ್ನ ಸ್ವಾಮಿಗಳು ಈ ಮೂಲಕ ತೇಲಿಬಿಟ್ಟಿದ್ದಾರೆ ಅಂತ ಹೇಳ್ಬೋದು. ಪ್ರಗತಿ.
Thank you Girish ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.